ಪ್ರತಿ ವರ್ಷದಂತೆ ಈ ವರ್ಷ ಸಹ ತುಮಕೂರು ಜಿಲ್ಲೆಯ ಸವಿತಾ ಸಮಾಜ ಸಮುದಾಯದ ಸಂಬಂಧಪಟ್ಟಂತಹ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಿದ್ದೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದಂತಹ, ಅಂದ್ರೆ ಶೇಕಡ ಎಂಬತ್ತು ಪರ್ಸೆಂಟ್ ಅಧಿಕ ಶ್ರೇಣಿಯಲ್ಲಿ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರಕ್ಕೆ ಅರ್ಜಿಯನ್ನ ಕರೆದಿದ್ದೇವೆ. ಅರ್ಜಿ ಸಲ್ಲಿಸಲು ಬೇಕಾದಂತಹ ದಾಖಲೆಗಳು ಒಂದು ಭಾವಚಿತ್ರ, ಒಂದು ಮಾರ್ಕ್ಸ್ ಕಾರ್ಡ್ ಜೆರಾಕ್ಸ್ ಮತ್ತೆ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್. ಮತ್ತೆ ನೀವು ಸ್ಥ- ಸ್ಥಳೀಯವಾಗಿ ನಿಮ್ಮ ತಾಲೂಕಿನಲ್ಲಿ ಅಧ್ಯಕ್ಷರು ಇರ್ತಾರಲ್ಲ, ಅವರ ಅಂದ್ರೆ ಅಧ್ಯಕ್ಷರು ಮತ್ತೆ ಪ್ರತಿನಿಧಿಗಳೇನಿರ್ತಾರೆ ಅವ್ರ ಹತ್ರ ನೀವು ದೃಢೀಕರಣವನ್ನು ಮಾಡಬೇಕು. ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಮೇಲೆ ದೃಢೀಕರಣ ಮಾಡಬೇಕು ಅವರು. ಅಂದ್ರೆ ಇಷ್ಟು ವಿದ್ಯಾರ್ಥಿ ನಮ್ಮ ತಾಲೂಕಿನವರು, ನಮಗೆ ಪರಿಚಯ ಇದೆ ಅಂತ ಹೇಳ್ಬಿಟ್ಟು ಅವರು ದೃಢೀಕರಣ ಮಾಡಿಕೊಟ್ರೆ, ಅಂದ್ರೆ ಅವ್ರ ಸೀಲು ಸಿಗ್ನೇಚರ್ ಹಾಕ್ಬೇಕು ಮಸ್ಟ್ ಅಂಡ್ should. ಆ ಥರ ಹಾಕ್ದಾಗ ಆ ಅರ್ಜಿ ತಗೊಂಬಂದು ನಮ್ಮ ತುಮಕೂರು ಗಾರ್ಡನ್ ರಸ್ತೆ ಇರತಕ್ಕಂಥ ತುಮಕೂರು ಜಿಲ್ಲಾ ಸವಿತಾ ಸಮಾಜ ಜಿಲ್ಲಾ ಸಂಪರ್ಕ ಕೇಂದ್ರಕ್ಕೆ ನೀವು ಅರ್ಜಿಯನ್ನ ಜುಲೈ ಹದಿನೈದರ ಒಳಗೆ ನೀವು ಅರ್ಜಿಯನ್ನ ಕೊಡಬೇಕಾಗುತ್ತೆ. ಕಳೆದ ಬಾರಿ ಸುಮಾರು ತೊಂಬತ್ತ ಎಂಟು ಜನ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನ ಮಾಡಿದ್ವಿ. ಎಷ್ಟು ಅರ್ಜಿಗಳು ಬರುತ್ತೆ ಅದ್ರ ಮೇಲೆ ಬಹಳ ಒಂದು ತುಮಕೂರು ಜಿಲ್ಲೆಯಲ್ಲಿ ಬಹಳ ದೊಡ್ಡ ಮಟ್ಟದ ಒಂದು ವೇದಿಕೆಯಲ್ಲಿ ಈ ಒಂದು ಪ್ರತಿಭಾ ಪುರಸ್ಕಾರವನ್ನ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಪದಾಧಿಕಾರಿಗಳು ಅಂದ್ಕೊಂಡಿದ್ದೀವಿ. ಹಾಗಾಗಿ ಆದಷ್ಟು ಬೇಗ ತಮ್ಮ ದಾಖಲಾತಿಗಳನ್ನ ನಿಮ್ಮ ತಾಲೂಕಿನ ಅಧ್ಯಕ್ಷಗಳು ಮತ್ತೆ ಪ್ರತಿನಿಧಿಗಳು ಅವ್ರ ಹತ್ರ ಹೋಗಿ ದೃಢೀಕರಣ ಮಾಡಿಸ್ಕೊಂಬಂದು ನಮ್ಮ ಆಫೀಸ್ಗೆ ನೀಡಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ. ನಮಸ್ಕಾರ.